ಜೆಡಿಎಸ್ನ ಕಾರ್ಯಕರ್ತರು ತಳಮಟ್ಟದಿಂದ ಪಕ್ಷ ಸಂಘಟನೆ ಮಾಡಬೇಕು ಅಂತ ಚಿತ್ರದುರ್ಗ ಜಿಲ್ಲಾ ಜೆಡಿಎಸ್ ಜಿಲ್ಲಾಧ್ಯಕ್ಷರಾದ ಜಯಣ್ಣ ಅವರು ಪದಾಧಿಕಾರಿಗಳಿಗೆ ಕಿವಿ ಮಾತು ಹೇಳಿದರು. ಮೊಳಕಾಲ್ಮೂರು ತಾಲೂಕಿನ ಬಿಜಿಕೆರೆ ಗ್ರಾಮದ ಜಗಜೀವನ್ ರಾಮ್ ಭವನದಲ್ಲಿ ಲೋಕಸಭಾ ಚುನಾವಣೆಯ ಕಾರ್ಯಕರ್ತರು ಪೂರ್ವಭಾವಿ ಸಭೆಯಲ್ಲಿ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡಿದರು. ರಾಜ್ಯದ ಮುಖ್ಯಮಂತ್ರಿ ಆದ ಸಂದರ್ಭದಲ್ಲಿ 26,000 ಕೋಟಿ ಸಾಲ ಮನ್ನಾ ಮಾಡಿದ್ದು ನಮ್ಮ HD ಕುಮಾರಸ್ವಾಮಿಯವರು ಅಂತ ಹೇಳಿದರು. ಈ ಬಾರಿ ಕಾಂಗ್ರೆಸ್ ಅನ್ನ ಸೋಲಿಸಬೇಕು, 28ಕ್ಕೆ 28 ಅಭ್ಯರ್ಥಿಗಳನ್ನು ಗೆಲ್ಲಿಸಬೇಕು. ಈ ದೃಷ್ಟಿಯಿಂದ ಮೈತ್ರಿ ಮಾಡಿಕೊಂಡಿದ್ದೇವೆ. ಚಿತ್ರದುರ್ಗ ಲೋಕಸಭಾ ಚುನಾವಣೆಯಲ್ಲಿ 2 ಬಾರಿ ಗೆಲುವು ಸಾಧಿಸಿದೆ ಜೆಡಿಎಸ್, ಜೆಡಿಯು ಮತ್ತು ಬಿಜೆಪಿ 2 ಬಾರಿ ಗೆದ್ದಿದೆ ಅಂತ ಹೇಳಿದರು. ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರದ ಜೆಡಿಎಸ್ ಪರಾಜಿತ ಅಭ್ಯರ್ಥಿ ಟಿ ವೀರಭದ್ರಪ್ಪ ಅವರು ಕೂಡ ಸಂದರ್ಭದಲ್ಲಿ ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ವಿವಿಧ ಪಕ್ಷಗಳ ಮುಖಂಡರು ಜೆಡಿಎಸ್ ಪಕ್ಷಕ್ಕೆ ಸೇರ್ಪಡೆಯಾದರು. ಈ ಪೂರ್ವಭಾವಿ ಸಭೆಯಲ್ಲಿ ಜೆಡಿಎಸ್ ಪಕ್ಷದ ಜಿಲ್ಲಾಧ್ಯಕ್ಷರಾದ ಜಯಣ್ಣ, ಜಿಲ್ಲಾ ಉಸ್ತುವಾರಿಗಳಾದ ರವೀಂದ್ರಪ್ಪ ಹಾಗೂ ತಿಮ್ಮರಾಯಪ್ಪ, ಜೆಡಿಎಸ್ ಪಕ್ಷದ ತಾಲೂಕು ಅಧ್ಯಕ್ಷರಾದ ಕರಿಬಸಪ್ಪ, ಪಾವಗಡ ಜಿಲ್ಲಾ ಅಧ್ಯಕ್ಷರಾದ ಈರಣ್ಣ ಹಾಗೂ ಜೆಡಿಎಸ್ ಪಕ್ಷದ ಅಬ್ಬೇನಹಳ್ಳಿ ಚನ್ನಬಸಪ್ಪ, ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಧನಂಜಯ ಓಬಯ್ಯನಹಟ್ಟಿ, ಬಿಜಿಕೆರೆ ತಿಪ್ಪೇಸ್ವಾಮಿ, ಕುಮಾರ್ ಮಲ್ಲೂರಹಳ್ಳಿ ತಿಪ್ಪೇಸ್ವಾಮಿ, ಜಿಲ್ಲಾ ಹಾಗೂ ತಾಲೂಕು ಮಟ್ಟದ ಮುಖಂಡರು, ಕಾರ್ಯಕರ್ತರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಹರೀಶ್ ನಾಯಕನಹಟ್ಟಿ, MAHAYUDDHA NEWS, Chitradurga.
ಸಿಗಲ್ಲ. ನೀವೇನಾದ್ರೂ ಆ ಕಾಂಗ್ರೆಸ್ ಇಂದ ಗೆದ್ದಿರ ಅಂತ MLA ಹಿಂದೆ ಹೋದ್ರೆ ಅಥವಾ ಅವ್ರ ಮನೆ ಬಾಗ್ಲಿಗೆ ಹೋದ್ರೆ, ಏ ಇವನು ನಮ್ಗೆ ಓಟ್ ಹಾಕಿಲ್ಲ, ಅವನ್ನ ಕಳ್ಸ್ರ ಆ ಕಡೆಗೆ, ಈಗ ಬಂದ್ಬಿಟ್ಟಿದ್ದಾನೆ, ಇದನ್ನ ಹೇಳ್ತಾರೆ. ನಿಜ ಕೂಡ ಇಂಥ ನೋವನ್ನ ನಾವು ಜೀವನದಲ್ಲಿ ಬಹಳಷ್ಟು ಅನುಭವಿಸ್ಬಿಟ್ಟಿದ್ವಿ. ನಾನು ಕೂಡ ಬಹಳ ವರ್ಷದಿಂದ ಮಂಡಲ್ ಪಂಚಾಯಿತಿ ಮೆಂಬರ್ ಆಗಿದ್ದೆ. 85 86 ರಾಮಕೃಷ್ಣ ಹೆಗ್ಡೆ ಅವರು ಮುಖ್ಯಮಂತ್ರಿ ಆಗಿದ್ದಾಗಲಿಂದಲೂ ಕೂಡ ಈ ಪಕ್ಷದಲ್ಲೇ ಇದ್ದೀನಿ. ಅವಾಗಿನ್ನ ಚಕ್ರದೊಳಗೆ ನೇಗ್ಲು ಅಂತ ರೈತನ ಗುರುತು ನಮ್ಮ ಸಿಂಬಲ್, ಅದಾದ್ಮೇಲೆ ಸಲಿಗೆ, ಅದಾದ್ಮೇಲೆ ಟ್ರ್ಯಾಕ್ಟ್ರು, ಅದಾದ್ಮೇಲೆ ಚಕ್ರ, ಅದಾದ್ಮೇಲೆ ಮಹಿಳೆ, ತೆನೆ ಹೊತ್ತ ರೈತ ಮಹಿಳೆ, ಈ ಎಲ್ಲ ಸಿಂಬಲಲ್ಲೂ ನಾನು ಇದ್ದೀನಿ. ನನಗೀಗ 63 ವರ್ಷ. 23 ವರ್ಷದಾಗೆ ಅಲ್ಲೇ ನಾನು ಮಂಡಲ್ ಪಂಚಾಯತ್ ಮೆಂಬರು, ಅಂದ್ರೆ 40 ವರ್ಷ ಈ ಪಕ್ಷದ ಜೊತೆಗೆ ಇದ್ದೀನಿ. ಸಾಕಷ್ಟು ಸಾರಿ ಸೋತಿದ್ದೀವಿ, ಗೆದ್ದಿದ್ದೀವಿ. BL ಗೌಡ್ರ ಕಾಲದಿಂದಲೂ ಕೂಡ ಎಲ್ಲ ನೋಡ್ಕೊಂಡ್ ಬಂದಿದ್ದೀವಿ. ನಿಮಗಾದ್ರೂ ಕೂಡ ನಾನು ನಿಮ್ಮಲ್ಲಿ ಮನವಿ ಮಾಡೋದಿಷ್ಟೇ, ಇವತ್ತು ಇಡೀ 8 ಕ್ಷೇತ್ರದಲ್ಲೂ ಕೂಡ ನಮ್ಮ MLA ಇಲ್ಲ.
ನಮ್ಮ MLA ಇಲ್ಲ, ಯಾರಿಂದ ಹೋಗ್ಬೇಕು ನಾವು? ಹಾಗಾಗಿ ನೀವು ಇವತ್ತು ಬರೋಂಥ ನಮ್ಮ JDS ಪಕ್ಷದಿಂದಲಾದರೂ ಬರ್ಬೋದು, BJP ಪಕ್ಷದಿಂದಲಾದರೂ ಬರ್ಬೋದು. ಯಾವ ಅಭ್ಯರ್ಥಿಯನ್ನ ದೇವೇಗೌಡರು ಹೊಂದಾಣಿಕೆ ಮಾಡ್ಕೊಂಡು ಮೈತ್ರಿ ಅಭ್ಯರ್ಥಿ ಬರುತ್ತೋ ಅದನ್ನು ಅತಿ ಹೆಚ್ಚಿನ ಮತದಿಂದ ನೀವು ಗೆಲ್ಲಿಸ್ಬೇಕು. ಯಾಕೆಂದ್ರೆ ಇಲ್ಲಿ ತಿಪ್ಪೇಸ್ವಾಮಿ ಅವರು ಹೋದ್ಸರಿ BJP candidate ಏನೋ ಅಲ್ಲ, ಮೀಸೆ ತಿಪ್ಪೇಸ್ವಾಮಿ ಅವರು ನೇರ್ಲಕುಂಟೆ ಅವರು ಕೂಡ ಎರಡು ಬಾರಿ ಒಂದ್ಸಾರಿ ಶಾಸಕರಾಗಿದ್ದರು, ಇನ್ನೊಮ್ಮೆ ಸ್ವಲ್ಪ ಹೆಚ್ಚು ಮತ ತಗೊಂಡು ಸೋತಿದ್ದಾರೆ. ಯಾರು ಗೋಪಾಲ್ ಕೃಷ್ಣ.
ಸನ್ನದ್ಧರಾಗಿ ಲೋಕಸಭಾ ಚುನಾವಣೆಯನ್ನ ಬಿಜೆಪಿಯವರ ಜೊತೆಗೂಡಿ ಕಾರ್ಯಕರ್ತರು ಸಹಕರಿಸಿ ಒಟ್ಟಿಗೆ ಹೋಗಿ ನಾವು ಈ ಸರಿ ಮೈತ್ರಿ ಅಭ್ಯರ್ಥಿಗಳನ್ನು ಗೆಲ್ಲಿಸ್ತಕ್ಕಂಥದ್ದಕ್ಕೆ ನಾವೆಲ್ಲರೂ ಕೂಡ ಸಹಕಾರ ಕೊಡಬೇಕು ಅಂತ ನಿಮ್ಮಲ್ಲಿ ಮನವಿ ಮಾಡಲಿಕ್ಕೆ ನಾವು ಇವತ್ತು ಈ ಸಭೆಯನ್ನು ನಾವು ಕರೆದಿದ್ದೇವೆ. ಹಿಂದೆ 19ರ ಲೋಕಸಭಾ ಚುನಾವಣೆಯಲ್ಲಿ ದಿಢೀರನೆ ನಾವು ಮೈತ್ರಿಯನ್ನು ಮಾಡಿ ಮೈತ್ರಿ ಅಭ್ಯರ್ಥಿಗಳನ್ನು ನಾವು ಕಣಕ್ಕೆ ಇಳಿಸಿದ್ವಿ. ಆದರೂ ಈ ರೀತಿಯಾದಂತಹ ಒಂದು ಸಮನ್ವಯ ಸಮಿತಿಗಳನ್ನಾಗಲಿ ಕಾರ್ಯಕರ್ತರ ಸಭೆಗಳನ್ನಾಗಲಿ ಪೂರ್ವ ಸಿದ್ಧತೆಯನ್ನು ಏನು ನಾವು ಮಾಡದೇ ಇರತಕ್ಕಂಥ ಹಿನ್ನೆಲೆಯಲ್ಲಿ ನಮ್ಮ ಪಕ್ಷದ ಕಾರ್ಯಕರ್ತರು ಮತ್ತು ಮತದಾರ ವರ್ಗದ ಜನರು ಕಾಂಗ್ರೆಸ್ಗೆ ಮತ ಹಾಕಲಿಕ್ಕೆ ಬೇಸರ ಆಗಿ ಅನೇಕ ಜನ ಬಿಜೆಪಿಗೆ ಮತವನ್ನು ಕೊಟ್ಟಿದ್ದಾರೆ. ಕಾಂಗ್ರೆಸ್ ಅವರು ಸಹ ಜೆಡಿಎಸ್ಗೆ ಮತ ಹಾಕ್ಲಿಕ್ಕೆ ಅವರು ಬೇಸರ ಆಗಿ ಅವರು ಸಹ ಬಿಜೆಪಿಗೆ ಮತವನ್ನು ಕೊಟ್ಟು ಈ ರಾಜ್ಯದಲ್ಲಿ ಬಹಳಷ್ಟು ಸಂಖ್ಯೆ 25 ಸ್ಥಾನ ಗೆಲ್ಲಲಿಕ್ಕೆ ಅವಕಾಶ ಆಯಿತು. ಆದರೆ ಈ ಚುನಾವಣೆಯ ಒಂಥರ ಬೇರೆ ರೀತಿಯಾದಂತಹ ಒಂದು ವಾತಾವರಣ ಹಿನ್ನೆಲೆಯಲ್ಲಿ ಈ ಚುನಾವಣೆಯನ್ನ ನಾವು ಚಿತ್ರದುರ್ಗ ಲೋಕಸಭಾ ಕ್ಷೇತ್ರ ಹಿಂದೆ ಯಾವ ಯಾವ ಬಿಜೆಪಿ ಅಭ್ಯರ್ಥಿ ಗೆದ್ದಿದ್ರು, ನಾವು ಮತ್ತೊಂದ್ಸಾರಿ ಈ ಒಂದು ಕ್ಷೇತ್ರವನ್ನ NDA ಮೈತ್ರಿಕೂಟದ ಅಭ್ಯರ್ಥಿಯನ್ನು ಗೆಲ್ಲಿಸಿಕೊಳಿಸ್ತಕ್ಕಂಥ ಒಂದು ಕೆಲಸವನ್ನು ನಾವು ಮಾಡಲೇಬೇಕಾಗುತ್ತೆ. ಆ ಜವಾಬ್ದಾರಿಯನ್ನ ಪ್ರತಿಯೊಬ್ಬ ಮುಖಂಡರು ಕೂಡ ನಿಷ್ಠೆಯಿಂದ ಕೆಲಸ ಮಾಡಿ ನಮ್ಮ ಒಂದು ಕರ್ತವ್ಯವನ್ನು ನಾವು ಮಾಡಿ ಆ ಒಂದು ಅಭ್ಯರ್ಥಿಗಳ ಗೆಲುವಿಗೆ ನಾವು ಶ್ರಮಿಸಬೇಕು ಅಂತ ಈ ಸಂದರ್ಭದಲ್ಲಿ ನಾವೆಲ್ಲ ಹೇಳಲಿಕ್ಕೆ ನಾವು ಬಂದಿದ್ದೀವಿ. ದಯಮಾಡಿ ನಮ್ಮ ಕಾರ್ಯಕರ್ತ ಬಂಧುಗಳು, ಇಲ್ಲಿ ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರದಲ್ಲಿ ನಮಗೆ ಹಿಂದಿನ ಚುನಾವಣೆ ಮತಗಳು ಕಡಿಮೆ ಬಂದಿರಬಹುದು, ಆದರೂ ಕೂಡ ಗೆಲುವಿಗೆ ಬಹಳಷ್ಟು ಮತಗಳ ಅಂತರ ಇರುತ್ತೆ. ಈಗ ನಾವು 2006ರ ಒಂದು ವಿಧಾನಸಭಾ ಚುನಾವಣೆಯನ್ನು ನಾವು ನಿಮಗೆ ನೆನಪು ಮಾಡಲಿಕ್ಕೆ ನಾನು ಬೈ ಎಲೆಕ್ಷನ್ ಸಿದ್ದರಾಮಯ್ಯನವರು ಅವ್ರು ಎಷ್ಟು ಓಟಲ್ಲಿ ಗೆದ್ರು? 257 ಓಟಲ್ಲಿ ಗೆದ್ದಿದ್ರು. ಬಹಳ ಎಲ್ಲ ಓಟ್ಗಳು ಬಹಳಷ್ಟು ಪ್ರಾಮುಖ್ಯತೆ ಇದೆ. ಇಲ್ಲಿ 1000 ಇರಲಿ, 2000 ಇರಲಿ, 10,000 ಇರಲಿ, 50,000 ಇರಲಿ, ಪ್ರತಿಯೊಬ್ಬ ಮತದಾರನ ಅಗತ್ಯತೆ ಅಭ್ಯರ್ಥಿಗೆ ಗೆಲ್ಲಲಿಕ್ಕೆ ಮನಗಂಡ ಆಗ್ಬೇಕು.
ಹೋದ ಸಾರಿ
ಇಲ್ಲಿ ಈ ಪಕ್ಷಕ್ಕೆ ಯಾರೂ ಇದ್ದಿಲ್ಲ. ನಮ್ಮ ಕಾರ್ಯಕರ್ತರು ಬಿಟ್ರೆ ಕಾರ್ಯಕರ್ತರು ಸಮಿತಿ ಬೇಕು ಅವ್ರಿಗೆ ಕೂಡ ಓಡಾಡಕ್ಕೆ. ಯಾರೋ ನಮ್ಮಂತರೋ ಯಾರೋ ದೊಡ್ಡವರಿದ್ರೆ ಜಯಣ್ಣ ಅಂತಾರೋ ಓಡಾಡಬೇಕು. ಅವ್ರೇನ್ ಮಾಡಿದ್ರು, ಅವ್ರವ್ರ ಮನೆಗಳ ಕೆಲಸ ಮಾಡ್ಕೊಂಡು ರೈತರು ಮನೇಲಿ ನಿಂತ್ಕೊಂಡು ನಮ್ಗೆ ಯಾರಿಲ್ಲ ನಮ್ಗೆ ಯಾರಿಲ್ಲ ಅಂತೇಳಿ ಒಂದು ನನಗೆ ಕರ್ಬಸಪ್ಪ ನಮ್ಮ ಅಣ್ಣವರೆಲ್ಲ ಬಂದು ನನ್ನ ಹತ್ರ JDS candidate ಎಲ್ಲ ಬರ್ತೇನಪ್ಪ ಇರ್ಬೋದ್ರಪ್ಪ ಅಂತ ಹೇಳ್ತಾರೆ. ಅಣ್ಣ ನಮ್ಮನ್ನು ಕಾಂಗ್ರೆಸ್ ಅಲ್ಲೇ ಇದೀನಿ ನಾನು ಅಂದ್ರು. ಅದಕ್ಕೆ ಒಂದು ಒಬ್ರು ಇಲ್ಲ, ಒಂದಿಬ್ಬರು ಮಾತ್ರ ನಿಂತ್ಕೊಂಡಿದ್ದಾರೆ. ಕುಮಾರ್ ಅಂತೇಳಿ, ನಮ್ಮ ಕರ್ಬಸಪ್ಪ ಅಂತೇಳಿ. ನಮ್ಮ ಅಣ್ಣವ್ರು ಬಂದರು, ಟಿಕೆಟ್ ಕುಮಾರಸ್ವಾಮಿ ಅಣ್ಣ ದುರ್ಗದಾಗ ಬಂದರು. ಜಯಣ್ಣ ಕೊಡ್ರಿ ಅವ್ರು ಮಾಡ್ಕೊಂಡು ಹೋಗ್ತಾರೆ, 7 ತಿಂಗಳಿಂದ ಕ್ಯಾನ್ವಾಸ್ ಮಾಡಿದ್ದಾನೆ ಅಂತ ಹೇಳಿದ್ರು. ನನಗೆ ಹೊಸ ಕ್ಷೇತ್ರ ಇದು. ನಾವು ಈ ಭಾಗದ ಸ್ವಲ್ಪ ಗೊತ್ತು. ನಾನು ಊರಿಗೆ ಒಂದು 135 ಹಳ್ಳಿ ಇದೆ ನನ್ನ ಕ್ಷೇತ್ರದಲ್ಲಿ, ಮೊಳಕಾಲ್ಮೂರು ತಾಲೂಕಲ್ಲಿ. SC ಜನಾಂಗ 1,10,000 ಐತಿ ಇಲ್ಲಿ. ನಮ್ಮ SC ಜನಾಂಗ ನಮ್ಮ ಅಣ್ಣ ತಮ್ಮಗಳು 45,000 50,000 ಐತೆ. ಗೌಡ್ರು 35,000 ಐತಿ. ಲಿಂಗಾಯತರು 15,000 20,000 ಜನಾಂಗ ಐತಿ ಇಲ್ಲಿ. ಎಷ್ಟು? 10,000, 1,10,000 ST highest. ಇಲ್ಲ ಇಲ್ಲ ಒಂದು. ಇಲ್ಲಿ ಅದಕ್ಕಾಗಿ ನಾವು ಆಯ್ಕೆ ಮಾಡ್ಕೊಂಡಿದ್ದು ನಮ್ಮ SC ಜನಾಂಗ, ನಮ್ಮರೆಲ್ಲ ನಮ್ಮ SC ಜನಾಂಗ, ನಮ್ಮ ಅಣ್ಣ ತಮ್ಮಗಳು ಅವ್ರಿಂದ ನಾವು ಆಗ್ತೇವೆ ಅಂತ. ಕಾಂಗ್ರೆಸ್ ಅವ್ರು ಏನ್ ಮಾಡಿದ್ರು, ಅದೇ ಟೈಮ್ಗೆ ಗ್ಯಾರಂಟಿಗಳು 6 ಗ್ಯಾರಂಟಿಗಳು ಘೋಷಣೆ ಮಾಡಿದ್ರು ಜನಕ್ಕೆ. BJP ಸರ್ಕಾರ ಇದ್ದಾಗ 10 ಕೆಜಿ ಅಕ್ಕಿ ಕೊಟ್ರು. ನಮ್ಮ ಜನಾಂಗ ಇಲ್ಲಿ ಮಳೆ ಬರ್ತಿತ್ತಂತ ಪ್ರದೇಶ ನಮ್ಮ ತಾಲೂಕು. ಒಂದು ಈಗ 3 ಕೆಜಿ ಕೊಡ್ತಾ ಇದ್ರು. ಹೆಣ್ಣು ಮಕ್ಕಳು ಆಸೆ ಪಟ್ಟು 2,000ಕ್ಕೂ ಬಸ್ ಫ್ರೀಗೆ ಹಾಕಿದ್ರು ಓಟು. ಇವತ್ತು 3 ಕೆಜಿ ಕೊಡ್ತಾ ಇದ್ರು. ಅದು ಸೆಂಟ್ರಲ್ ಇಂದ ಬಂದಿರೋದು 5 ಕೆಜಿಯಲ್ಲಿ 3 ಕೆಜಿ ಮಾಡಿದ್ದಾರೆ. ನಮ್ಮ ಹೆಣ್ಣು ಮಕ್ಕಳು ಎಲ್ಲಿ ಹೋಗ್ಬೇಕು ಇವತ್ತು? ನೀರಿಲ್ಲ ತೋಟಗಳಿಗೆ. 300-400 ರೂಪಾಯಿ ಕೂಲಿ ಕೊಡ್ತಾರೆ ರೈತರು. ಯಾರೋ ಒಂದು ತೋಟ ಇದ್ರೆ ಅವ್ರು ಬದುಕಾಕ ಇವತ್ತು ನಮ್ಮ ಕ್ಷೇತ್ರದಲ್ಲಿ ಬಹಳ ಕಠಿಣ ಬದುಕ್ತಾ ಇದೀವಿ. ಇಲ್ಲೇ MLA ಯಾರು ಬಂದ್ರು ಹತ್ರ ಬಿಡಿಸ್ಕೊಂಬಲ್ಲ. ಯಾರು ಹೋದ್ರು ಕೂಡ ಅಲ್ಲಿ ಯಾರೋ ಹೋದ್ರೆ ಗೇಟ್ಗೆ ಹಾಕಿ ಹೋದ್ರ ಪೋನಾರ ಇಲ್ಲ ಬಂದಿದ್ರು ನೀವು ಅಂತಾನೆ. ಯಾರು ಹೇಳ್ಬೇಕು ಕಷ್ಟ ಸುಖ ನನ್ನ ಕ್ಷೇತ್ರ ಜನ? ಅದಕ್ಕೆ ದಯವಿಟ್ಟು ಮೈತ್ರ ಸರ್ಕಾರದಿಂದ ನಾವ್ ಯಾರನ್ನ ಕರ್ಕೊಂಡ್ ಬಂದ್ರು ನಮ್ಮ JDS ನಮ್ಮ ಮ್ಯಾಗ್ಲಾರ್ ಏನು ಆಯ್ಕೆ ಮಾಡಿದ್ರು ಅದಕ್ಕೆ ಸಂಪೂರ್ಣ ಬೆಂಬಲ ಕೊಟ್ಟು ನಾವು ಕಷ್ಟಪಟ್ಟು ಈ ಸಲ ಅವ್ರಿಗೆ ಲೋಕಸಭಾ ಚುನಾವಣೆಗೆ ಪ್ರಧಾನಿನ ಮೋದಿನ ಮಾಡ್ಬೇಕಂತ ನಮ್ಮ ಆಸಕ್ತಿ ಐತಿ. ಯುವಕರೆಲ್ಲ ಚೆನ್ನಾಗಿ ಮಾತಾಡ್ತಾರೆ, ಎಲ್ಲ ನಾನು ತಿರುಗ್ತಾ ಇದ್ದೀನಿ ಕ್ಷೇತ್ರ. ನನ್ಗೆ ಅದು ಹೊಸವಾಗಿದ್ದಕ್ಕೆ ನನ್ಗೆ ಇಲ್ಲಿ ಬಂದಿದ್ನಿ. ಈಗಲೇ ನಮ್ಮ ಪಕ್ಷದಿಂದ ಶಕ್ತಿ ಕೊಟ್ಟರೆ ನಮ್ಮ ಜಯಣ್ಣವ್ರಲ್ಲಿದ್ದ ನಮ್ಮ ಜಯಣ್ಣ ಏನು ಹೇಳಿದ್ರು ನಮ್ಮ ಅಧ್ಯಕ್ಷರು ಅದರಂತ ನನ್ನ ನಡ್ಕೊಂಡು ಅವರಂತ ನಡೀತೀನಿ ಅಂತ ಹೇಳ್ತಾ ಎರಡು ಮಾತು.